ಕಳೆದ 45 ವರ್ಷಗಳಿಂದ ಕರಗ ಹೊರುತ್ತಿರುವ ನಿವೃತ್ತ ACP ನಾಗರಾಜ್. ಬುದ್ಧ ಪೂರ್ಣಿಮಾ ದಿನದಂದು ಗ್ರಾಮದಲ್ಲಿ ಕರಗ ಮಹೋತ್ಸವ. ಮೇ 23ರಂದು ನಡೆಯುವ ವಿಜೃಂಭಣೆಯ ಹೂವಿನ ಕರಗ ಮಹೋತ್ಸವ. ಗ್ರಾಮ ದೇವತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಹೂವಿನ ಕರಗ ಮಹೋತ್ಸವ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ನಡೆಯುವ ಕರಗ ಉತ್ಸವ. ಸುಮಾರು 15,000 ಭಕ್ತರು ಕರಗ ಮಹೋತ್ಸವದಲ್ಲಿ ಭಾಗವಹಿಸುವ ನಿರೀಕ್ಷೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ doddaballapura ತಾಲೂಕಿನ ದೊಡ್ಡ ತುಮಕೂರು ಗ್ರಾಮದಲ್ಲೇ ನಡೆಯುವ ಹೂವಿನ ಕರಗ ಮಹೋತ್ಸವ.
ಅದೇನಂತಂದರೆ ಮೊದಲು ಈ ಮೂರ್ತಿ ಇರಲಿಲ್ಲ. ಮೂರ್ತಿ ಇಲ್ಲದೆ ಇದ್ದಾಗ ಇವರು ಪೂರ್ವಿಕ ಮನೇಲಿ ಅಷ್ಟೇ ಇದ್ದಿದ್ದು.
ಈಗ ಹೆಂಗೆ ಪೂಜೆ ಮಾಡ್ತಿದ್ದೋ ಅಷ್ಟೇ. ಆ ಕೊಡವನ್ನು ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತಿದ್ರು ಹಿರಿಯರೆಲ್ಲ.
ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಅದಕ್ಕೆ ಆ ಕೊರಗ ಅದನ್ನೇ ಏನು ಮಾಡ್ತಾರೆ, ಈಗ ಕರಗಕ್ಕೆ ಅದಕ್ಕೆ ಅಲಂಕಾರ ಮಾಡಿಕೊಂಡು ಅದ್ರ ಮೇಲೆ ಕರಗ ಸ್ಟಾರ್ಟ್ ಮಾಡಿ ನೆತ್ತಿಯಲ್ಲಿ ಇಟ್ಕೊಂಡು ಅದನ್ನೇ ಹೊರೋದು.
ನಂತರ
ಅದೇ ಮೂಲ ಕರಗ ಕೊಡ.
ಕರಗದ ಒಳಗಡೆ ಅಮ್ಮ ಇರುತ್ತೆ, ಅದು ಕೊಡ ಇರುತ್ತೆ.
23/5/2024ರಂದು ಗುರುವಾರ ಬುದ್ಧ ಪೂರ್ಣಿಮೆ ದಿನ ವಿಶೇಷವಾದಂತಹ ಕರಗ ಮಹೋತ್ಸವ, ಎಲ್ಲಮ್ಮ ದೇವಿಯ ರೇಣುಕಾ ತಾಯಿ ಎಲ್ಲಮ್ಮ ದೇವಿಯ ಕರಗ ಮಹೋತ್ಸವ ನಡೀತಾ ಇದೆ. ಇದನ್ನು ಹೊರುವಂಥವ್ರು ನಿಜಕ್ಕೂ ಶ್ಲಾಘನೀಯ ಅಂತಲೇ ಹೇಳ್ಬೋದು. ಯಾಕಂದರೆ police ವೃತ್ತಿಯನ್ನು ಅನುಸರಿಸಿ police ವೃತ್ತಿಯಿಂದ ಹೊರಬಂದು ನಿವೃತ್ತಿಯಾದ ನಂತರ ACP ಆಗಿ ನಿವೃತ್ತಿಯಾದ ನಂತರ ಆರ್ ನಾಗರಾಜರವರು ಕರಗ ಮಹೋತ್ಸವವನ್ನು ಹೊರ್ತಾ ಇರ್ತಕ್ಕಂಥದ್ದು ತುಂಬ ವಿಶೇಷವಾಗಿದೆ. ಇದಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಸೇರ್ತಾರೆ ಇಲ್ಲಿ. ಆಮೇಲೆ ಸಾವಿರಾರು ಜನ ಇಲ್ಲಿ ಕೋವಿಡ್ನಂಥ ವಿಷಮ ಸ್ಥಿತಿ ಬಂದಾಗೂ ನಮ್ಮೂರಿನಲ್ಲಿ ಬರೀ 4-5 ಜನ ಅಷ್ಟೇ ಮರಣ ಹೊಂದಿದ್ರು. ಹಾಗಾಗಿ ತುಂಬ ದೇವಿಯನ್ನು ನಂಬ್ಕೊಂಡು ನಾವೆಲ್ಲ ದೇವಸ್ಥಾನದಲ್ಲೇ ಜಾಸ್ತಿ ಹೊತ್ತು ಕಳೀತಾ ಇದ್ವಿ ನಾವು. ಅಂಥ ಸಂದರ್ಭದಲ್ಲಿ ಇವರು ಸಹ ಇಲ್ಲೇ ನಿಂತ್ಕೊಂಡು ಸೇವೆ ಮಾಡ್ಕೊಳ್ತಾ ನಿಂತಿದ್ರು ನಮ್ಮೂರಿನಲ್ಲಿ. ಅಂತಹ ಪ್ರಾಮಾಣಿಕ ಪ್ರಯತ್ನ ಈ ದೇವಾಲಯದಿಂದ ಆಗಿದೆ. ಆಮೇಲೆ ಸಾಕಷ್ಟು ಜನಕ್ಕೆ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಯಾವತ್ತೂ ಸಹ ನಿರಾಸೆ ಮೂಡಲಿಲ್ಲ. ತುಂಬ ಜನಕ್ಕೆ ತುಂಬ ಒಳ್ಳೆಯದಾಗಿದೆ. ಮಕ್ಕಳಿಲ್ದವ್ರಿಗೆ ಮಕ್ಕಳ ಭಾಗ್ಯ ಸಿಕ್ಕಿದೆ, ಕಂಕಣ ಭಾಗ್ಯ ಇಲ್ದವ್ರಿಗೆ ಕಂಕಣ ಭಾಗ್ಯ ಸಿಕ್ಕಿದೆ. ತುಂಬ ಅಮೃತವಾದಂಥ ಗಳಿಗೆನಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆಗಿರೋದ್ರಿಂದ doddaballapura ದ ಇತಿಹಾಸದಲ್ಲಿ ಅದರಲ್ಲಿ ದೊಡ್ಡ ತುಮಕೂರು ಒಂದು ಕುಗ್ರಾಮದಲ್ಲಿ ಸಹ ಅದ್ಭುತವಾದಂಥ ಕರಗ ಮಹೋತ್ಸವ ನಡೀತಾ ಇದೆ. ಇವತ್ತು ನಮಗೆ ಇವಾಗ 23ನೇ ತಾರೀಕು 5ನೇ ತಿಂಗಳು ಅಂದರೆ ನಾಡಿದ್ದು ಗುರುವಾರದ ದಿನ ಕರಗ ಮಹೋತ್ಸವ ರಾತ್ರಿ 10:30ಕ್ಕೆ ಪ್ರಾರಂಭ ಆಗುತ್ತೆ. ಬೆಳಗಿನ ಜಾವದಷ್ಟೊತ್ತಿಗೆ ಕರಗ ಅಂತ್ಯ ಆಗುತ್ತೆ. ಅದಾದ ನಂತರ ಊರಿನ ಗ್ರಾಮಸ್ಥರು, ಗ್ರಾಮದ ಮಹಿಳೆಯರು ಬಹುಮುಖ್ಯವಾಗಿ ತುಂಬ ಅಭೂತಪೂರ್ವವಾದಂಥ ತಂಬಿಟ್ಟಿನ ಆರತಿಯನ್ನು ಮಾಡ್ತಾರೆ. ಆರತಿಯನ್ನು ಮಾಡಿ ಇಡೀ ದೇವರಿಗೆ ಪ್ರದಕ್ಷಿಣೆ ಮಾಡಿ ಆರತಿಯನ್ನು ಮಾಡ್ತಾರೆ. ಅದಾದ ನಂತರ ಮಹಾಮಂಗಳಾರತಿ ಇರುತ್ತೆ. ಮಹಾಮಂಗಳಾರತಿ ಆದ ನಂತರ ಬಂದಂಥ ಎಲ್ಲ ಭಕ್ತಾದಿಗಳು ಪ್ರಸಾದ ವಿನಿಯೋಗ ಇರುತ್ತೆ. ಮತ್ತು ರಾತ್ರಿ ಸಹ ಎಲ್ಲ ಭಕ್ತಾದಿಗಳು ಪ್ರಸಾದ ವಿನಿಯೋಗ ಆಗಿರುತ್ತೆ. ನಾವು ಬಹುಮುಖ್ಯವಾಗಿ ಹೇಳೋದಂತ ಹೇಳಿದ್ರೆ, ನಿಜಕ್ಕೂ ಕರಗಗಳು ನಡೀತಾ ಇದ್ದಾಗ ನಾವು ಬರೀ ನಮ್ಮ ಜಿಲ್ಲೆಯವ್ರನ್ನ ಮಾತ್ರ ಅಂದ್ಕೊಂಡಿದ್ವಿ. ನನ್ನ ಅನಿಸಿಕೆ ಪ್ರಕಾರ ಚಿತ್ರದುರ್ಗ, ದಾವಣಗೆರೆಯಿಂದನೂ ಸಹ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬ ಬಸ್ಗಳು ಮಾಡ್ಕೊಂಡು ಬರ್ತಾರೆ ಅವರೆಲ್ಲ. ಬಸ್ಗಳು ಮಾಡ್ತಾರೆ. ನನ್ನ ಅನಿಸಿಕೆ ಪ್ರಕಾರ 14,000 ರಿಂದ 15,000 ಜನ ಸೇರ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು TJ Manjunath ಅಂತೇಳಿ, ದೊಡ್ಡತುಮಕೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು.
ನಾನು ವಿದ್ಯಾಭ್ಯಾಸ ಮಾಡ್ತೀವಿ ವ್ಯಾಸಂಗದಲ್ಲಿ ಇದ್ದಾಗಲೇ ನಮ್ಮ ಅಣ್ಣವ್ರಿಗೆ ಹುಷಾರಿಲ್ಲ ಅಂದಾಗ ಒಂದು ಎಲ್ಲೋ ಅದನ್ನು ವಿಚಾರ ಮಾಡಿದಾಗ ಈ ದೇವಿದು ನಿಮಗೆ ದೋಷ ಇದೆ, ಅದನ್ನು ನೀವು ಮಾಡಿದ್ರೆ ಸರಿ ಹೋಗುತ್ತೆ ಅಂದಾಗ ಆಗ ಈ ದೇವಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಲೇಬೇಕು ಅಂತೇಳಿ 1977ರಲ್ಲಿ ಕರಗ ಹೊರೋದ್ರ ಮೂಲಕ ಪ್ರಾರಂಭ ಮಾಡಿದ್ವಿ ನಾವು.
ಜೋರಾಗಿ ಮಾತಾಡಿ.
ಮಾಡಿ 3 ವರ್ಷ ನಾನು ಸೇವೆ ಮಾಡ್ತಿದ್ದಂಗೆ ನನಗೆ police ನೌಕರಿ ಕೊಡಿಸಿದ್ರು. ಹೋಗಿ ಸಾರ್ವಜನಿಕ ಸೇವೆ ಮಾಡ್ಕೊತ ಬಂದ್ವಿ. ಆ ಸಾರ್ವಜನಿಕ ಸೇವೆ ಮಾಡೋವಾಗ ಎಷ್ಟು ನನಗೆ ಖುಷಿ ಆಗ್ತಿತ್ತು ಅಂದರೆ, ನೊಂದು ಬಂದಂಥವ್ರಿಗೆ ಹೇಳಿ ಕಳಿಸ್ದಾಗ ತೃಪ್ತಿಯಾಗಿ ನಿದ್ದೆ ಹೋಗ್ತಿದ್ದೆ ನಾನು. ರಿಟೈರ್ಡ್ ಆದಮೇಲೆ ನನ್ನ ಜೀವನ ಹೇಗಪ್ಪ ಅಂತ ಅಂತಿರೋ ಅಷ್ಟೊತ್ತಿಗೆ ದೇವಸ್ಥಾನದ ಕಟ್ಟಡ ಪ್ರಾರಂಭ ಮಾಡಿದ್ವಿ. ನಂತರ ಅಮ್ಮನ ಸೇವೆ ಮಾಡ್ಲಿಕ್ಕೆ ಬಂದಾಗ ಇಲ್ಲಿ ನೂರಾರು ಜನ ಭಕ್ತರುಗಳು ಪಾಪ ಅವ್ರವ್ರ ಕಷ್ಟಗಳು ಹೇಳ್ಕೊಂಡು ಬರ್ತಿದ್ರು. ಅಮ್ಮನಿಗೆ ಹರಕೆ ಹಾಕ್ಕೊಳ್ಳಿ, ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ. ಮಕ್ಕಳು ಫಲ, ಸಂತಾನ ಫಲ, ಆಮೇಲೆ ವಿವಾಹ ಎಲ್ಲ ತಡ ಆಗ್ತಿರ್ತಕ್ಕಂಥವ್ರು, ಆಸ್ಪತ್ರೆಯಲ್ಲಿ ಡೆತ್ ಬೆಡ್ಡಲ್ಲಿರ್ತಕ್ಕಂಥವ್ರು, ICUನಲ್ಲಿರ್ತಕ್ಕಂಥವ್ರು ಬಂದು ಅಮ್ಮನಿಗೆ ಒಂದು ಪೂಜೆ ಮಾಡಿಸಿ ಪ್ರಸಾದ ತೊಗೊಂಡು ಕೊಟ್ಟು ಬಂದಿರತಕ್ಕಂಥ, ನಾನು ಇದ್ದಂಥ 2 ವರ್ಷದಲ್ಲಿ 13 ಜನ ICUನಲ್ಲಿದ್ದಂಥ ಪೇಷಂಟ್ ಹೊರಗಡೆ ಇವತ್ತು ಜೀವಂತವಾಗಿದ್ದಾರೆ, ತುಂಬ ಆರೋಗ್ಯವಾಗಿದ್ದಾರೆ.
ಕಂಕಣ.
ಕರಗ ಯಾವತ್ತು ನಡೆಯುತ್ತೆ ಸರ್, ಹೇಗೆ ನಡೆಯುತ್ತೆ?
ಹಾಗಾಗಿ ಪ್ರತಿ ವರ್ಷ ನಮ್ಮಲ್ಲಿ ಬುದ್ಧ ಪೌರ್ಣಮಿ ದಿನ ಒಂದು ವಿಶೇಷವಾದಂಥ ಹೂವಿನ ಕರಗ ಮಹೋತ್ಸವವನ್ನು ನಡೆಸ್ಕೊಂಡು ಬರ್ತಿದ್ದಾಳೆ ಅಮ್ಮ. ಅದಕ್ಕೆ ಗ್ರಾಮದವರೆಲ್ಲರೂ ಕೂಡ ಸಹಕಾರ ಇದೆ. ವಿಶೇಷವಾಗಿ ನಮ್ಮ ಯುವಕರು, ಅದರಲ್ಲೂ ನಮ್ಮ ಮಂಜುನಾಥ್ ಅವರು ಇಂಥ ಕಾರ್ಯಕ್ರಮಗಳನ್ನೆಲ್ಲ ಊರಿನಲ್ಲಿ ವಿಜೃಂಭಣೆಯಿಂದ ಕಾಣಬೇಕು, ದೇವ್ರ ಕೆಲಸಗಳು ಚೆನ್ನಾಗಾಗಬೇಕು ಅಂಥೇಳಿ ನಮ್ಮ ಪಂಚಾಯಿತಿ ಸದಸ್ಯರುಗಳು, ಆಮೇಲೆ ನಮ್ಮ ಹಾಲು ಉತ್ಪಾದಕರ ಸಂಘದ ಸದಸ್ಯರುಗಳು, ಆಮೇಲೆ VSSN ಸಂಘದವರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ, ಅಂದರೆ ಕಳೆದ ವರ್ಷ ಏನಿದೆ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ವರ್ಷ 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 ಅದು ಅಮ್ಮನ ಸೇವೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ಅದೊಂದು ನಮಗೆ ತೃಪ್ತಿ ಇದೆ. ಹಾಗಾಗಿ ನಾನು ನಮ್ಮ ಗ್ರಾಮಸ್ಥರಿಗೆ ಮತ್ತು ಎಲ್ಲ ಭಕ್ತಾದಿಗಳು ಕೇಳ್ಕೊಳ್ಳೋದೇನೆಂದರೆ, ಅಮ್ಮನ ಒಂದು ಸೇವೆಗೆ ತಾವು ಮಾಡಿ ದಯಮಾಡಿ ಎಲ್ಲರೂ ಕೂಡ ಪೌರ್ಣಮಿ ದಿನ ನಡೆಯುವಂಥ ಹೂವಿನ ಕರಗ ಮಹೋತ್ಸವಕ್ಕೆ ತಾವೆಲ್ಲರೂ ಕೂಡ ಕುಟುಂಬ ಪರಿವಾರ ಸಮೇತರಾಗಿ ಬಂದು ದೇವಿಯ ಆಶೀರ್ವಾದ ಪಡ್ಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ನನ್ನ ಸವಿನಯ ಪ್ರಾರ್ಥನೆ.